ಓಕೆ, ಸೊ ಇಂಗ್ಲೀಷಲ್ಲಿ ಶ್ ಸೌಂಡ್ ಇದೆಯಲ್ಲ, ಶ್, ಅದು ನಾವು ಇದು ಆಗಿರ್ಬೋದು ಅಥವಾ ಇದಾಗಿರ್ಬೋದು. ಇಂಗ್ಲೀಷಲ್ಲಿ ಒಂದೇ ಸೌಂಡ್ ಇರೋದು. ಕನ್ನಡದಲ್ಲಿ ಮಾತ್ರ ಎರಡು ಸೌಂಡ್ ಇದೆ. ಒಂದು ಶ, ಶಾರದೆ, ಶಾಪ, ಇದು ಶ. ದೊಡ್ಡದು ಷಣ್ಮುಖ, ವಿಷ, ಈ ಥರದ್ದು ಶ. ಸೊ ಶ ಶ ಇಂಗ್ಲೀಷಲ್ಲಿ ಒಂದೇ ಇರೋದು. ಓಕೆ, ಸೊ ಒಂದೇ ಇದೆ. ಅದರಲ್ಲಿ SH ಬರ್ಬೋದು, CI ಬರ್ಬೋದು, TION ಬರ್ಬೋದು, TIAN ಬರ್ಬೋದು. ಓಕೆ, ಸೊ ಅದು ಮುಂದೆ ನೋಡೋಣ, ಫೋನೋಗ್ರಾಮ್ಸಲ್ಲಿ ಗೊತ್ತಾಗುತ್ತೆ ನಿಮಗದು. ಓಕೆ, ನಾವು ಇದಾಯ್ತಲ್ವಾ? ಈಗ ಇದು ನೋಡಿ, ಅನ್ ಕನ್ ವೆನ್. ನೋಡಿ, ನಮಗೆ ಹೆಂಗೆ ಈಸಿ ಆಗುತ್ತೆ ಹಂಗೆ ಮಾಡ್ಕೊ. ಅನ್ ಕನ್ when. So ನೀವು ಅಲ್ಲಿ ನೋಡಿದಾಗಲೇ ಗೊತ್ತಾಗಬೇಕು ನಿಮಗೆ ಎಲ್ಲಿ ಅಂದರೆ ನಾವು ಎಲ್ಲಿಗೆ ನಿಲ್ಲಿಸ್ಬೇಕು ಅಂತ. ಅಂದರೆ ಕಾಮನ್ ಆಗಿ ಸೊ ಅನ್ ಅಲ್ಲಿಗೆ ನಿಲ್ಲಿಸಿದ್ರೆ ಓಕೆ. ಅನ್ ಅನ್ UNCಗೆ ನಿಲ್ಸೋಕ್ಕಾಗುತ್ತಾ? ಇಲ್ಲ. ಓಕೆ, ವೊವೆಲ್ ಇದೆ ಅಂತ ಹೇಳ್ಬಿಟ್ಟು UNCಗೆ ನಿಲ್ಸೋಕ್ಕಾಗುತ್ತೆ ಇಲ್ಲ. ಅನ್ ಅಥವಾ ಫಸ್ಟಿಗೆ ವೊವೆಲ್ ಸಿಕ್ತು ಅಂತ ಹೇಳ್ಬಿಟ್ಟು ಯುಗೆ ನಿಲ್ಲಿಸ್ಬೇಕು. ಅ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು.
ಅಂತ ಹೇಳೋಕ್ಕಾಗುತ್ತೆ ಇಲ್ಲ. ಅನ್ ಕನ್ ವೆನ್ ಶ ನ ಲಿ ಟಿ. ಅನ್. ಈಗ ದೊಡ್ಡದಿದೆಯಲ್ವ, 7 ಸಿಲಬಲ್ಸ್ ಇದೆ, ರೈಟ್? 7 ಸಿಲಬಲ್ ಇದೆ. ಅನ್ 2 3 4 5 6 7. ಸೊ 7 ಸಿಲಬಲ್ಸನ್ನು ನಾವೇನು ಮಾಡಬೇಕು? ಫಸ್ಟು ಎರಡೆರಡು ಸಿಲಬಲ್ ಆಗಿ ನೀವು ಡಿವೈಡ್ ಮಾಡ್ಕೊಳ್ಳಿ. ಓದ್ಲಿಕ್ಕೆ ಕಷ್ಟ ಆಗುತ್ತಲ್ವ, ಎರಡೆರಡು ಸಿಲಬಲ್ ಆಗಿ ಡಿವೈಡ್ ಮಾಡ್ಕೋಬೇಕು. ಅಂದರೆ ಫಸ್ಟು ಒಂದೊಂದು ಸಿಲಬಲ್ ನೋಡ್ಕೊಳ್ಳಿ. ಸೊ ಅನ್ ಕನ್ ವನ್ ಶ ನ ಲಿ ಟಿ. ಓಕೆ, ಸೊ ಕನ್ನಡದಲ್ಲಿ ತಗೊಳ್ಳೋದ್ರೆ ಅನ್ ಕನ್ ವೆನ್ ಶ ನ ಲಿ ಟಿ. ಓಕೆ, ಎಷ್ಟಾಯಿತು? 1 2 3 4 5 6 7. 7 ಆಯ್ತಲ್ವಾ? ಈಗ ಪದ ದೊಡ್ಡದಿರೋದ್ರಿಂದ ಸಿಲಬಲ್ನ ನಾವು ಎರಡೆರಡಾಗಿ ಕೂಡಿಸಿ. ಫಸ್ಟ್ ಏನು? ಅನ್ಕನ್, ಎರಡನ್ನು ಕೂಡಿಸಿ. ಅನ್ಕನ್ ವಂಶ. ಮ್ಯೂಟ್ ಮಾಡ್ಕೊಳ್ಳಿ ದೀಪ, ಮ್ಯೂಟ್ ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ ದೀಪ.
ಅನ್ಕನ್ವೆನ್ಷನಾಲಿಟಿ. ಫಸ್ಟ್ ಮೂರು ಮೂರು ಮಾಡ್ಕೊಳ್ಳಿ. ಅನ್ಕನ್ ಅಲ್ಲ, ಸಾರಿ, ಎರಡೆರಡು. ಅನ್ಕನ್ ವೆನ್ಷ ನ್ಯಾಲಿ ಟಿ. ಸೊ ಎರಡೆರಡು ಮಾಡಿಕೊಂಡ್ರೆ ಇದೊಂದು, ಇದೊಂದು, ಇದೊಂದು ಆಗುತ್ತೆ, ಕೊನೆಯಲ್ಲಿ ಒಂದು ಸಿಲಬಲ್ ಉಳಿಯುತ್ತೆ. ಓಕೆ, ಎರಡೆರಡು ಮಾಡಿಕೊಂಡ್ರೆ. ಈಗ 7 ಸಿಲಬಲ್ ಇರೋದ್ರಿಂದ ನಾವು 3 3 ಅಥವಾ 3 4 ಮಾಡ್ಕೊಳ್ಳೋಣ. ಈಗ ಅನ್ಕನ್ವೆನ್ 3 ಸಿಲಬಲ್ ಆಯ್ತಲ್ವಾ? ಸೊ ಅನ್ಕನ್ವೆನ್, ಅನ್ ಚಪ್ಪಾಳೆ ನೋಡಿ, ಅನ್ಕನ್ವೆನ್ ಅಥವಾ ಅನ್ಕನ್ವೆನ್ 3 ಸಿಲಬಲ್. ಸೊ ಅನ್ಕನ್ವೆನ್ ಶನಾಲಿಟಿ, ಶನಾಲಿಟಿ, ಅನ್ಕನ್ವೆನ್ಷನಾಲಿಟಿ. ಯಾರು ಮೈಕ್ ಆನ್ ಮಾಡ್ಕೊಳ್ಳಿ, ನಾನು ಹಾಗೆ ಹೇಳ್ತಾ ಹೋಗ್ತೀನಿ, ನಾನು ಹೇಳೋ ಹಾಗೇನೆ ಹೇಳಿ. ಓಕೆ, ಎಸ್, ಮೈಕ್ ಆನ್ ಮಾಡ್ಕೊಳ್ಳಿ. ಅನ್ಕನ್
ಅನ್ಕನ್
ವೆನ್ಷ
ವೆನ್ಷ
ನ್ಯಾಲಿಟಿ,
ನ್ಯಾಲಿಟಿ.
ಅನ್ಕನ್
ಅನ್ಕನ್
ವೆನ್ಷ
ವೆನ್ಷ
ನ್ಯಾಲಿಟಿ.
ನ್ಯಾಲಿಟಿ.
ಓಕೆ, ಸೊ ಈಗ ನಾವು ಹೆಂಗೆ ಹೇಳ್ತಾ ಇದ್ದೀವಿ? ಒಂದೊಂದೇ ಸಿಲಬಲ್ ಹೇಳ್ತಾ ಇದ್ದೀವಾ, ಇಲ್ಲ ಎರಡೆರಡು ಸಿಲಬಲ್ ಕೂಡಿಸಿ ಹೇಳ್ತಾ ಇದ್ದೀವಾ?
ಎರಡೆರಡು.
ಎರಡೆರಡು ಅಂದರೆ ಯಾವ್ದು? ಅನ್ಕನ್ವೆನ್ಷನಾಲಿಟಿ, ರೈಟ್? ಈಗ 3 ಸಿಲಬಲ್ ಕೂಡಿಸಿ ಹೇಳೋಣ. ಅನ್ಕನ್ವೆನ್ಷ
ಅನ್ಕನ್ವೆನ್ಷ
ನಾಲಿಟಿ,
ನ್ಯಾಲಿಟಿ.
ಅನ್ಕನ್ವೆನ್ಷನಾಲಿಟಿ.
ಅನ್ಕನ್ವೆನ್ಷನಾಲಿಟಿ.
ಈಗ ಅನ್ಕನ್ವೆನ್ಷನಾಲಿಟಿ 3 4 ಹೇಳಿ ನೋಡೋಣ. ಓಕೆ, ಸೊ ಈಗ ನಾನೀಗ ನಿಮಗೆ ವರ್ಡ್ದು ಇದು ಪ್ರೊನೌನ್ಸಿಯೇಷನ್ ಆಲ್ರೆಡಿ ಇಲ್ಲಿದೆ. ಓಕೆ, ಸೊ ಒಂದೊಂದೇ ಸಿಲಬಲ್ ಹೇಳಿ ಸುಮಂತ್, ಒಂದೊಂದೇ ಸಿಲಬಲ್ ಹೇಳಿ ನನಗೆ. ಒಂದೊಂದೇ ಸಿಲಬಲಲ್ಲಿ ಆ ವರ್ಡ್ನ ಓದಬೇಕು. ಹೆಂಗೆ? How do you read that?
ಅ ನ್ ಕ ನ್ ವೆ.
ಹಾಂ, ಅದು ಒಂದು ಸಿಲಬಲ್ ಅಲ್ಲ, ಒಂದು ಸಿಲಬಲ್ ನಾನು ಅದೇ ಹೇಳೋದು. ಅನ್ ಒಂದು ಸಿಲಬಲ್ ಮಾಡ್ಕೋಬೇಕು, ಕನ್ ಒಂದು ಸಿಲಬಲ್ಲು.
ಅನ್ ಕನ್
ಹ್ಞೂ,
ಸರ್, ನಮಗ್ ಸೊನ್ನೆ ಬರ್ಬೇಕಲ್ವಾ ಸರ್?
when.
ಬಂದಾಗೆಲ್ಲ ಸೊನ್ನೆ ಬರುತ್ತಲ್ವಾ ಸರ್ ಅದು?
ಏನಮ್ಮ?
ದೀಪ ಸರ್.
ಹಾಂ,
ಅನ್ ಅಂತ ಬಂದಾಗ ಅಲ್ಲಿ ಸೊನ್ನೆನೆ ಬರೋದಲ್ವಾ ಸರ್?
ಸೊನ್ನೆ ಹೆಂಗೆ ಬರುತ್ತೆ? ಈಗ ನೀವು ಅಂಬರ, ಇದು ಸೊನ್ನೆ, ಓಕೆ. ಇಲ್ಲಿ ಈ ಸೊನ್ನೆದು ಶಬ್ದ ಏನು? ಹ್ಞೂ ತಾನೆ,
ಹ್ಮ್.
ಅಂಬರ. ನಮ್ಮ ಅನುಕೂಲಕ್ಕೆ ನಾವು ಕನ್ನಡನು ಅಂಬರ.
ಹ್ಮ್ ಸರ್.
ಅದೇ ಇದೇನಿದು? ಸೊ ಇಲ್ಲಿ ಸೊನ್ನೆದು ಶಬ್ದ ಏನು? ಸೊನ್ನೆದು ಶಬ್ದ ಹೇಳಿ.
ಕ ಕು
ನ ತಾನೆ? ನ ತಾನೆ? ಹಾಗಾದರೆ ನೀವು ಮ್ ಬಂದಾಗ ಸೊನ್ನೆ ಹಾಕಬೇಕಾ, ನ್ ಬಂದಾಗ ಸೊನ್ನೆ ಹಾಕಬೇಕಾ ಹೇಳಿ ನನಗೆ.
ಸರ್, ಮಾ ಬಂದಾಗ ಸೊನ್ನೆ ಸರ್.
ಮಾ
ಮ ಬಂದಾಗಲೇ ಸೊನ್ನೆ ಹಾಕ್ಬೇಕು ಸರ್.
ಹಾಂ, ಮಾ ಬಂದಾಗಲೇ ಸೊನ್ನೆ ಹಾಕೋದು. ಅಲ್ಲಿ ಆ್ಯಕ್ಚುಲಿ ಮಾ ಬರಲ್ಲ, ಅಮ್ ಬಂದರೆ ಸೊನ್ನೆ ಹಾಕ್ತಿದ್ದೆ. ಸೊ ಅನ್ ಅನ್ ಬಂದಿರೋದ್ರಿಂದ ನಾನು ನ ಹಾಕಿದೆ, ಯಾಕೆಂದರೆ ಅನ್ ಅಂತ ಹೇಳಬೇಕದು.
ಅಕ್ಷರ ಬಂದಾಗ ಸೊನ್ನೆ ಹಾಕ್ಬೇಕು.
ಮ ಅಕ್ಷರ ಬಂದಾಗ, ಮ ಅಕ್ಷರ ನೋಡಿ, ಅಂಬರ ಅಥವಾ ಅಂಕಿತ್, ಅಮ್ಮ ನೋಡಿ ಸುಮಾರು ಅಂದರೆ ಅಂಬರ, ಅಂಬಿಕಾ, ಅದು ಇದ್ರ ಮುಂದೆ ಮುಂದೆ ಯಾವ ಅಕ್ಷರ ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಮ ಹಾಕಬೇಕಾ ಮತ್ತು ನ ಹಾಕಬೇಕಂತ ಕನ್ನಡದಲ್ಲಿ ಅಲ್ವಾ? ಸೊ ಹಾಗಾಗಿ ಇಲ್ಲೇ ಗೊಂದಲ ಇದೆ ನಮಗೆ. ಸೊನ್ನೆ ಹಾಕಿದ ತಕ್ಷಣ ಅದು ಮ್ ಆಗುತ್ತಾ ನ್ ಆಗುತ್ತಾ? ಅದಕ್ಕೆ ನಾನು ಎನ್ನನ್ನು ತೊಗೊಂಡಿರೋದು ಇಲ್ಲಿ. ಸೊ ಅನ್ ಶಬ್ದ ಏನು ಬರ್ತಾ ಇದೆ ನೋಡಿ, ಶಬ್ದ ಏನಿದೆ, ಸೊನ್ನೆ ಯಾಕೆ ಹಾಕೋತೀರಾ? ಶಬ್ದ ಬರ್ತಾ ಇರೋದು ಇನ್, ನ್ ಶಬ್ದ ಬರ್ತಾ ಇದೆ. ಸೊ ಇನ್ನಿಗೆ ನಾವು ಮ್ ಹಾಕೋದು ಅಷ್ಟು ಸರಿಯಲ್ಲ. ಅಂದರೆ ಸೊನ್ನೆ ಹಾಕಿದ್ರೆ ಸೊನ್ನೆ ಆ್ಯಕ್ಚುಲಿ ಜಾಸ್ತಿ ನಮಗೆ ಉಮ್ಮಲ್ಲೇ ಬರೋದು. ಅಂಕಣ, ಅಂಕಿತ ಅದೆಲ್ಲ ಓಕೆ, ಅಂಕಿತ ಅಲ್ಲ, ಅಂಕಿತ, ಅಂಕಣ ಅಲ್ಲ, ಅಂಕಣ, ಅಂಕಿತ. ಸೊ ಮುಂದೆ ಬರುವಂತಹ ವ್ಯಂಜನ ಏನಿದೆ ಅದಕ್ಕೆ ತಕ್ಕಂತೆ ಇಲ್ಲಿ ಮ ಮತ್ತು ನ ಚೇಂಜ್ ಆಗುತ್ತೆ ಕನ್ನಡದಲ್ಲಿ ಅಲ್ವಾ? ಸೊ ನಮಗೆ ಇದು ಶಬ್ದ ನ್ ಅಂತ ಬಂದಿರೋದ್ರಿಂದ ಅದಕ್ಕೆ ನಾನು ನ್ ಅಂತ ಹಾಕಿದ್ದೀನಿ. ನೀವು ಹಾಗಾದರೆ ಇಲ್ಲಿ ಓಕೆ, ನಾನು ನಾನೇ ಸೊನ್ನೆ ಹಾಕ್ತೀನಿ ಅಂತ ಇಟ್ಕೊಳ್ಳಿ. ಇದನ್ನು ಹೆಂಗೆ ಓದ್ತೀರಾ? ಅಮ್ ಕಮ್, ಅಮ್ ಕಮ್ ಅಂತ ಓದಬೇಕಾಗುತ್ತೆ ಅಲ್ವಾ? ಅಂಕ, ಅಂಕ ಓಕೆ. ಇದು ಕನ್ನಂತ ಓದ್ತೀರಾ? ಹಾಂ, ಇದು ನೋಡಿ, ಕ ಸೊನ್ನೆ ಏನು? ಕಮ್ಮ, ಕನ್ನ, ಕಂಸ, ಕಂಸ. ಆದರೆ ಕಂಕಣ, ಕಂಸ, ಕಂಕಣ, ಡಿಫ್ರೆನ್ಸ್ ಇದೆ ತಾನೆ. ಸೊ ಒಂದು ಇದು ಹೆಂಗೆ ಅಂತ ಹೇಳಿದ್ರೆ, ಇಂಗ್ಲೀಷಲ್ಲಿ ಓ ಅಕ್ಷರಕ್ಕೆ ನಾನು 8 ಶಬ್ದಗಳಿದೆ ಅಂತ ಹೇಳಿದ್ದೆ. ಹಾಗೆ ಕನ್ನಡದಲ್ಲಿ ಸೊನ್ನೆಗೆ 2 ಉಚ್ಚಾರಣೆ ಇದೆ, ಒಂದು ನ್, ಇನ್ನೊಂದು ಮ್. ಅದು ಯಾರು ಅಷ್ಟೊಂದು ತಲೆ ಕೆಡಿಸ್ಕೊಂಡಿರಲ್ಲ ಅಲ್ವಾ?
ನಾವು ಇಂಗ್ಲೀಷನ್ನು ಕಲಿಬೇಕಾದ್ರೆ ಕನ್ನಡದಲ್ಲಿ ಕೆಲವು ಡೀಟೇಲ್ಸ್ನೆಲ್ಲ ನಾವು ನೋಡಬೇಕಾಗುತ್ತೆ. ಓಕೆ, ಎನಿವೆ, ಸೊ ಅನ್ಕನ್ ಅಂತಲೇ ಇರಲಿ. ಸೊ ಎನ್ ಅಂತ ನಾವು ಹಾಕ್ಕೊಂಡಾಗ ಯಾವಾಗಲೂ ನ್ ಅಂತಲೇ ಹಾಕ್ಕೊಳ್ಳೋಣ. ಓಕೆ, ಸೊ ಹಾಂ, ಈಗ ನನಗೆ ನಾನು ಏನು ಹೇಳ್ತಿದ್ದೆ ಅಂದರೆ, ಹಾಂ, ಒಂದೊಂದು ಸಿಲಬಲ್ ಪ್ರಕಾರ ಹೇಳಿ. ಸುಮಂತ್ ಯಾರೋ ಹೇಳಿದರು, ಸುಮಂತ್ ಮೈಕ್ ಆನ್ ಮಾಡ್ಕೊಳ್ಳಿ.
Unconventionality.
ನ್ಯಾಯ ಎಲ್ಲೋಯ್ತಪ್ಪ? ಇನ್ನೊಂದು ಸಲ ಹೇಳು. ಅನ್ one, ಹಾಂ, ಅನ್ ಕನ್
Un con when
when
ಶನ್ಯಾ
ಶ ನ್ಯಾ ಐದು
ಲಿಟಿ.
ಲಿ ಟಿ. ಓಕೆ, ಸೊ ಈಗ ಎರಡೆರಡು ಸಿಲಬಲ್ ಹೇಳ್ತಾ ಹೋಗು.
ಅನ್ ಕನ
ಎರಡು ಅನ್ಕನ ಮೂರಾಗಿಲ್ವಾ? ಎರಡು ಚಪ್ಪಾಳೆ. ಓಕೆ, ನಾನು ಚಪ್ಪಾಳೆ. ಅನ್ಕನ್ ವೆನ್ ಶ ನ್ಯಾಲಿ ಟಿ ಈ ಥರ ಹೇಳಬೇಕು. ಓಕೆ, ಸೊ ಹೇಳ, ಹಾಂ ಹೇಳಪ್ಪ.